ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹೊಳಲ್ಕೆರೆ ಕೃಷಿ ಪತ್ತಿನ ಸಹಕಾರ ಅಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಚುನಾವಣೆಯಲ್ಲಿ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ನಿರ್ದೇಶಕರ ಬೆಂಬಲವು ಸಮಬಲವಾಗಿದ್ದು, ಆಯ್ಕೆಯನ್ನು ಲಾಟರಿ ಮುಖಾಂತರ ಆಯ್ಕೆ ನಡೆಸಲಾಯಿತು. ಎಂ ಕೆ ರುದ್ರಪ್ಪ ಗೌಡರನ್ನು ಅಧ್ಯಕ್ಷರಾಗಿ ಆಯ್ಕೆಯಾದರು. ಇವರ ಬೆಂಬಲ ನಿರ್ದೇಶಕರಾದ ಶಂಕರಪ್ಪ, ರಾಜಪ್ಪ, ಕೆಸಿ ರಮೇಶ್, ಸುಧಾ ಓಂಕಾರ್, ಮರಳುಸಿದ್ದಪ್ಪ, ರಾಜಪ್ಪ ಎಸ್ ಬೆಂಬಲಿಸಿದರು. A to Z T V, Holalkere.
P L D ಬ್ಯಾಂಕಿನ ಅಧ್ಯಕ್ಷನಾಗಿ ಇವತ್ತು ಏನು ನಮ್ಮ ನಿರ್ದೇಶಕರು ನಮಗೂ ಏಳು, ನಮ್ಮ ವಿರುದ್ಧ ವಿರೋಧವಾಗಿ ನಿಂತದ್ದರು ಅವ್ರಿಗೂ ಏಳು ಓಟಿನಲ್ಲಿ ಲಾಟ್ರಿಯಲ್ಲಿ ನಾನು ಜಯಗಳಿಸಿರ್ತೇನೆ. ಅವರೆಲ್ಲರ ಆಶೀರ್ವಾದದಿಂದ ಹಾಗೂ ಬ್ಯಾಂಕಿನ ಸಿಬ್ಬಂದಿಯವರ ಜೊತೆಗೂಡಿ ಈ ತಾಲೂಕಿನ ಬ್ಯಾಂಕ್ನಿಂದ ಆಗುವಂಥ ಎಲ್ಲ ಸಹಕಾರಗಳನ್ನು ಪ್ರಾಮಾಣಿಕವಾಗಿ, ನಿಯತ್ತಾಗಿ ಎಲ್ಲ ನನ್ನ ನಿರ್ದೇಶಕರ ಜೊತೆಗೆ ಕೈಗೂಡಿಸಿ ನನ್ನ ಅಧಿಕಾರ ಅವಧಿ ಇರೋವರೆಗೂ ಒಳ್ಳೆಯ ಹೆಸರು ಬರೋ ರೀತಿಯಲ್ಲಿ, ರೈತರಿಗೆ ಒಳ್ಳೆಯ ಉಪಕಾರವನ್ನು ಮಾಡೋ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ನಾನು ಇವತ್ತು ಗಣಪತಿ ದೇವಸ್ಥಾನದ ಮುಂದೆ ನಿಮ್ಮೆಲ್ಲರ ಎದುರಿಗೆ ಆತ್ಮಪೂರ್ವಕವಾಗಿ ಹೇಳಲು ಬಯಸುತ್ತೇನೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.